Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆಕ್ಚುಲಿ ತುಂಬ ದಿನಗಳಾದಮೇಲೆ ಒಂದು ಒಳ್ಳೆ ಟಾಸ್ಕ್ನ ಕೊಟ್ಟಿದ್ರು ಬಿಗ್ ಬಾಸ್ ಅವರು. ಬಟ್ ಇಲ್ಲಿರುವಂಥ ಸ್ಪರ್ಧಿಗಳ ಆಟ ನೋಡಿದ್ರೆ ಕೈ ಮುಗಿಬೇಕು ಅಂತ ಅನ್ಸುತ್ತೆ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಟಾಸ್ಕ್ ಕೊಡ್ತಿಲ್ಲ, ಅವ್ರ ತಾನೇ ಏನು ಪ್ರೂವ್ ಮಾಡ್ಕೋತಾರೆ ಅಂತ ತುಂಬ ಸಲ ನಾನೇ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದೆ. ಬಟ್ ನನ್ನನ್ನೇ ರಾಂಗ್ ಅಂತ ಪ್ರೂವ್ ಮಾಡಿದ್ರು. ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಟಾಸ್ಕ್ ಕೊಟ್ಟರೆ ಆ ಟಾಸ್ಕ್ನ ಕೂಡ ಅರ್ಥ ಮಾಡ್ಕೊಳ್ಳೋದಂತೆ ಅವ್ರದ್ದೇ ಆದ ಒಂದು ರೀತಿ ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ಆಟ ಆಡಿ ಹಾಳು ಮಾಡ್ಕೋತಾರೆ ಅನ್ನೋದು ಕೂಡ ಪ್ರೂವ್ ಮಾಡಿದಾರೆ ಅಂತಲೇ ಹೇಳ್ಬೋದು. ಏನನ್ಸ್ತು ಗೈಸ್ ನನ್ನ ಎಪಿಸೋಡ್ ನೋಡಿ? ಇನ್ನೂ ನಿನ್ನೆ ಎಪಿಸೋಡಲ್ಲಿ ಟಾಸ್ಕಲ್ಲಿ ಯಾರು ತಪ್ಪಾಯ್ತು, ಏನು ಕತೆ ಎಲ್ಲ ಡೀಟೇಲ್ ಮಾತಾಡೋಣ ಮೇಲೆ. ಆ್ಯಂಡ್ ಇವಾಗ ಫಸ್ಟಿಂದ ಏನೇನಾಯಿತು ನೋಡ್ಕೊಂಡು ಹೋಗೋಣ, ಓಕೆನಾ? ಆ್ಯಕ್ಚುಲಿ ನಿನ್ನೆ ಫ್ಯಾಷನ್ ಶೋನ ಇದು ಮಾಡಿದ್ರು. ಅದು ಆ್ಯಕ್ಚುಲಿ ಪ್ರಮೋಷನ್ ವಿಡಿಯೋ ಅಂತಲೇ ಅನ್ಕೊಳ್ಳಿ. ಬಟ್ ಏನಪ್ಪ ಅಂದರೆ ಖುಷಿಯಾಗಿದ್ದಂಥದ್ದು ನನಗೆ ಒಳ್ಳೆ ರೀತಿ ಒಂದು ಎಂಟರ್ಟೈನ್ಮೆಂಟ್ ಸಿಕ್ತು. ಮಾಡಿದ್ರು, ನೋಡೋಕೆ ಕೂಡ ಚೆನ್ನಾಗಿ ಕಾಣ್ತಿದ್ರು. ಬಟ್ ಪರ್ಸ್ನಲಿ ನನಗನ್ಸಿದ್ದು ಏನಂದರೆ ವಿತೌಟ್ ಮೇಕಪ್ಪೇ ನಮ್ಮ ಹುಡುಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಅಂತ ಅನಿಸಿದ್ದು. ಮೇಕಪ್ಪಲ್ಲಿ ಒಂದು ಸ್ವಲ್ಪ ಜಾಸ್ತಿ ಆದಂಗೆ ಕಾಣಿಸ್ತಿತ್ತು, ಅದ್ರ ಕೂಡ ಸ್ವಲ್ಪ ಜನ ಜಾಸ್ತಿ ಮೇಕಪ್ ಮಾಡ್ಕೊಬಿಟ್ಟಿದ್ರು. ಆದಷ್ಟು ನ್ಯಾಚುರಲ್ ಆಗಿ ಇಷ್ಟಪಡಿ, ಅದಕ್ಕೆ ಹಾಗೆ ಇರಿ, ಯಾಕಂದರೆ ನ್ಯಾಚುರಲ್ ಆಗಿರೋದೇ ಸ್ವಲ್ಪ ಜಾಸ್ತಿ ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗಾಗಿ ಓಕೆನಾ. ಆ್ಯಂಡ್ ಇದರಲ್ಲಿ ವಿನ್ನರ್ ಆಗೋದು ಯಾರಪ್ಪ ಅಂದರೆ ಇವರು ರಿಷಾ ಅವರು. ಆ್ಯಂಡ್ ಚೆನ್ನಾಗಿ ಕಾಣಿಸಿದ್ರು ಅವರು ಕೂಡ, ಓಕೆನಾ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ರಕ್ಷಿತ್ ಅವರು ಮೈಕ್ನ ಉಲ್ಟಾ ಪಲ್ಟಾ ಹಾಕೊಂಡಿರ್ತಾರೆ. ಸೊ ಹಾಗಾಗಿ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಇದು ಬರುತ್ತೆ. ಸೊ ಹಾಗಾಗಿ ಶಿಕ್ಷೆಯಾಗಿ ಸಾರಿ ಕೇಳಬೇಕಾಗತ್ತೆ. ಈ ಸಾರಿ ಕೇಳಬೇಕಂತ ಬಂದಾಗ ಧ್ರುವಂತ ಹತ್ರ ಹೋದಾಗ ಸ್ವಲ್ಪ ಕಾಟ್ಲಿ ಇರುತ್ತೆ. ಅದು ಸ್ವಲ್ಪ ಧ್ರುವಂತ ಅವ್ರು ಇದೇನು ಗುರು ಹಿಂಗೆ ಮಾಡ್ತಾರೆ ಅಂತಲೂ ಅನ್ಸುತ್ತೆ. ಬಟ್ ಅದನ್ನ ಫನ್ ವೇಲಿ ತಗೋಬೋದು ನಾವು. ಸ್ವಲ್ಪ ಸೊಳ್ಳೆ ಇದು ಮಾಡೋಂಥದ್ದು, ಕಿವಿ ಕೇಳಿಸ್ತಿಲ್ಲ ಅನ್ನೋದು, ಸೊ ಇದೆಲ್ಲ ಮಾಡ್ತಾಯಿದ್ರು. ಬನ್ನಿ ಆಚೆಗೆ ಬೇಗ ಕಿವಿನ ತೋರ್ಸೋಣ, ಪಾಪ ಕಿವಿ ಕೇಳಿಸ್ತಿಲ್ಲಲ್ಲ, ಬಿಗ್ ಬಾಸ್ ಮೇಲೆ ತುಂಬ ಕಷ್ಟ ಆಗುತ್ತೆ. ಬಟ್ ಏನಪ್ಪ ಅಂದ್ರೆ ರಕ್ಷಿತ್ ಅವ್ರ ರಿಯಾಕ್ಷನ್ ಚೆನ್ನಾಗಿತ್ತು. ಅದ್ರ ಜೊತೆಗೆ ಅಲ್ಲಿರುವಂಥ ಸ್ಪರ್ಧಿಗಳು ಕೂಡ ಸಖತ್ತಾಗಿ ಕಾಲೆಳಿತಾ ಇದ್ರು ಅಂತಲೇ ಹೇಳ್ಬೋದು. ನೈಸ್. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಸೊ ಇದನ್ನ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ರು. ಅಂದ್ರೆ ನನ್ಗೇನ್ ಅನ್ಸ್ತು ಅಂದ್ರೆ ಒಂದು ಎಪಿಸೋಡ್ ಕಂಪ್ಲೀಟ್ ಇದಕ್ಕೋಸ್ಕರ ಇಡೋ ಬದಲು ಅರ್ಧ ಗಂಟೆನೇ ಹೋಗುತ್ತೆ ನಾಮಿನೇಷನ್ ಅಂತದ್ದು. ಸೊ ಅದ್ರ ಬದಲು ಮಾಮೂಲಿ ಕನ್ಫೆಷನ್ ರೂಮ್ ಕರೆದ್ಬಿಟ್ಟು ಮಾಮೂಲಿ ಮೊದಲು ಮಾಡ್ತಿರಲ್ಲ, ಆ ಥರ ಮಾಡಿದ್ರೆ ಸಾಕಾಗ್ತಿತ್ತು, ನಾವು ಬೇರೆ ಕಂಟೆಂಟ್ ಕೊಟ್ಟರೆ ಚೆನ್ನಾಗಿರ್ತಿತ್ತು ಅನ್ಸ್ತು. ಬಟ್ ಇರಲಿ, ಸೊ ದೋಷ ಅನ್ನೋದನ್ನ ತಗೊಬಿಟ್ಟು ಕೊಡ್ತಾರೆ. ಸೊ ಈ ವಾರ ನಾಮಿನೇಟ್ ಆಗಿರೋ ಸ್ಪರ್ಧಿಗಳಂತ ಬಂದಾಗ ಅಶ್ವಿನಿ ಗೌಡ, ಜಾನ್ವಿ ಡೈರೆಕ್ಟ್ ನಾಮಿನೇಟ್ ಆಗಿದ್ರು. ಅದಾದಮೇಲೆ ಧ್ರುವಂತು, ಮಾಳು, ರಕ್ಷಿತಾ, ಸ್ಪಂದನ, ರಿಷಾ ಗೌಡ, ಸೂರಜ್ ಸಿಂಗ್ ಮತ್ತೆ ರಾಶಿಕಾ, ಅಭಿಷೇಕ್. ಈ ವಾರ ತುಂಬ ಜನ ಸೇಫ್ ಗೇಮ್ ಆಡೋರು ಕೂಡ ಬಂದಿದ್ದಾರೆ ಇದ್ರ ಈ ಲಿಸ್ಟ್ಗೆ. ಜೊತೆಗೆ ಇಲ್ಲಿ ರಕ್ಷಿತ್ ಅವರು ಏನು ನಾಮಿನೇಟ್ ಆಗಿರೋದಿಲ್ಲ, ಬಟ್ ಏನಪ್ಪ ರಘುವಣ್ಣ ನಾಮಿನೇಟ್ ಮಾಡ್ತಾರೆ. ಅದು ನನ್ಗೆ ಓಕೆ ಅಂತ ಅನಿಸ್ತು, ಯಾಕಂದ್ರೆ ಅವ್ರಿಗೆ ಅನ್ಸಿತ್ತು. ಆ್ಯಂಡ್ ರಕ್ಷಿತಾ ಕೂಡ ಅದನ್ನು ಸರಿ ಮಾಡ್ಕೋತೀನಿ, ಅದು ನಾನು ತಪ್ಪಿದೆ, ಸೊ ನಂಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಗುಡ್, ತಪ್ಪಾಗುತ್ತೆ, ತಿದ್ಕೊಂಡು ಹೋಗ್ಬೇಕಾಗುತ್ತೆ. ಆ್ಯಂಡ್ ಅವ್ರು ತಪ್ಪು ಮಾಡಿರೋದ್ರಿಂದನೇ ಅವ್ರ ಹೆಸರುಗಳು ಕೂಡ ತುಂಬ ಕಡೆ ಬಂದಿದೆ, ಅದು ನೆನಪಿರಲಿ ನಿಮಗೆ. ಸುಮ್ಮನೆ ಯಾರು ಟಾರ್ಗೆಟ್ ಮಾಡ್ತಾ ಇಲ್ಲ, ಅದನ್ನು ಕೂಡ ತಲೆ ಇಟ್ಕೊಳ್ಳಿ. ಯಾರು ಒಪಿನಿಯನ್ಗಳು ಇಷ್ಟ ಆಯಿತು, ಯಾರು ಹೇಳಿದ್ ಸರಿ ಅಂತ ಅನಿಸ್ತು, ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇದಾದಮೇಲೆ ನೆಕ್ಸ್ಟ್ ಮಾರ್ನಿಂಗ್ ಆಗುತ್ತೆ. ಮಾರ್ನಿಂಗ್ ಆದಮೇಲೆ ಒಂದು ಸಖತ್ತಾಗಿರೋ ಡ್ಯಾನ್ಸ್ ನೋಡೋಕೆ ಸಿಗುತ್ತೆ ನಮಗೆ, ಸಖತ್ ಸ್ಟೆಪ್ ಹಾಕೋರು ಎಲ್ಲರೂ ಕೂಡ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನಮ್ಮ ಮಾಳು ಅಣ್ಣ ಮತ್ತೆ ನಮ್ಮ ಅಭಿ ಇಬ್ರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಅಲ್ಲಿ ತಿಂಡಿ ಪೋತ ಅಂತ ಹೇಳ್ತಿರ್ತಾರೆ ನಮ್ಮ ಕ್ಯಾಪ್ಟನ್ಗೆ, ತಿನ್ನೋದು ಜಾಸ್ತಿ ಅಂತ ಅದು ಮಾಡು ಇದು ಮಾಡು ಅಂತ ಮಾಡ್ಸ್ಕೊತಿರ್ತಾರೆ ಅನ್ಸುತ್ತೆ. ಹಾಗಾಗಿ ಹೇಳಿರುವಂಥ ಮಾತು ಅದು. ಇದಾದ್ಮೇಲೆ ಕ್ಯಾಪ್ಟನ್ ಸ್ವಲ್ಪ ಸೀರಿಯಸ್ ಆಗಿರಬೇಕು, ನಾವ್ ಹೇಳ್ಬೇಕಾಗತ್ತೆ, ಅವಾಗ ಮಾತ್ರ ಅದು ಸ್ವಲ್ಪ ಇದ್ದೋಗೋದು ಮಾಡೋದು ಮಾಡ್ತಾರೆ, ಶಿಕ್ಷಕರು ಕೊಡೋದು ಮಾಡ್ತಾರೆ ಅಂತ ಕೂಡ ಮಾತು ಬರ್ತಾ ಇರುತ್ತೆ. ಮತ್ತೆ ಗಿಲ್ಲಿ ವಿಷಯದ ಕೂಡ ಬರುತ್ತೆ ಮಾತು. ಈಗ ಗಿಲ್ಲಿಗೆ ಇವಾಗ ಹಂಗಾಡ್ತೀನಿ ಹಿಂಗಾಡ್ತಾರೆ ಅಂತ ಆಡ್ಬೋದು, ಬಟ್ ಇವ್ರು ಮೊದಲಿಂದ ಕೂಡ ಹಂಗೆ ಇದ್ದಿದ್ರೆ ಇವಾಗ ಹಿಂಗೆ ಆಡ್ತಿದ್ನ ಅನ್ನೋ ಕೂಡ ಪ್ರಶ್ನೆ ಬರುತ್ತೆ. ಅದು ಸತ್ಯ ಅಂತ ಅನ್ಸುತ್ತೆ ನನ್ನ ಪ್ರಕಾರ ಕೂಡ. ಇದೆಲ್ಲ ಆದ್ಮೇಲೆ ಸ್ಪಂದನ ಮತ್ತೆ ಕಾವ್ಯ ಇವರಿಬ್ರು ಕೂಡ ಗಿಲ್ಲಿ ಬಗ್ಗೆ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವ್ರದ್ದು ಕಾವು ಕಾವು ಅನ್ಕೊಂಡು ಹೋಗ್ತಾರಲ್ಲ ಗಿಲ್ಲಿ ಗಿಲ್ಲಿ ಅವರು ಕಾವ್ಯ ಅವ್ರ ವಿಷಯದಲ್ಲಿ, ಸೊ ಆ ವಿಷಯದ ಬಗ್ಗೆ ಮಾತಾಡ್ತಿರ್ತಾರೆ. ಆ್ಯಂಡ್ ಅದು ಏನು ಅನ್ಸುತ್ತೆ ಅಂದ್ರೆ ಸ್ವಲ್ಪ ಸೀರಿಯಸ್ ಆಗಿರ್ಬೋದೇನೋ ಅನ್ನೋ ಒಂದು ಥಾಟ್ ಬರುತ್ತೆ ಗೊತ್ತಾ. ಆ್ಯಂಡ್ ಎಲ್ಲರನ್ನೂ ಅದೇ ಎಲ್ಲರ ಜೊತೆನೂ ಹಂಗೆ ಇದ್ರೆ ಪ್ರಾಬ್ಲಮ್ ಅಲ್ಲ, ಬರೀ ಕಾವ್ಯನ ಜೊತೆ ಮಾತ್ರ ಹಂಗಿರ್ಬೇಕಾದ್ರೆ ಅದೊಂದು ಏನೋ ಒಂಥರ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ಮಾತುಕತೆ ನಡೀತಿರುತ್ತೆ. ಸೊ ಅದನ್ನ ಕೇಳ್ತೀನಿ ಅನ್ನೋ ರೀತಿ ಕೂಡ ಹೇಳ್ತಾರೆ ಯಾರು ಕಾವ್ಯ. ಅದಾದ್ಮೇಲೆ ಕಾವ್ಯ ಹೋಗ್ಬಿಟ್ಟು ಗಿಲ್ಲಿ ಅವ್ರ ಜೊತೆ ಮಾತಾಡಕ್ ಕೂತ್ಕೊಳ್ತಾರೆ. ಇಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಇವ್ರು ಇಬ್ರು ಮಾತಾಡಿದಂಥ ವಿಷಯ ಏನಿತ್ತು ಇವಾಗಾದ್ರೂ ಅಟ್ಲೀಸ್ಟ್ ಎಲ್ಲರಿಗೂ ಅರ್ಥ ಆಗಿರ್ಬೋದು, ಇಲ್ಲಿ ಯಾವುದೂ ಕೂಡ ಸೀರಿಯಸ್ ಇಲ್ಲ ಅಂತ. ತುಂಬಾ ಜನ ಸೀರಿಯಸ್ ಆಗಿದ್ದಾನೆ ಗಿಲ್ಲಿ, ಅವ್ನು ಲವ್ ಮಾಡ್ತಿದ್ದಾನೆ, ಇವಳು ನೋಡಿ ಹಿಂಗ್ ಮಾಡ್ತಾಳೆ ಹಾಗೆ ಅಂತೆಲ್ಲ ಕತೆಗಳು ಕೊಡಿತೀರಲ್ಲಪ್ಪ, ನೆಗೆಟಿವ್ ಆಗಿ ಒಂದು ನೆಗೆಟಿವ್ ಸೆಟ್ ಮಾಡ್ತಿರಲ್ಲ. ಇವಾಗಲೂ ಅರ್ಥ ಆಯ್ತಾ ನಾನು ಯಾಕೆ ಪದೇ ಪದೇ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೆ ಗಿಲ್ಲಿ ಸೀರಿಯಸ್ ಆಗಿಲ್ಲ, ಅದನ್ನ ಸೀರಿಯಸ್ ಆಗಿ ತಗೋಬೇಡಿ, ಇದೆಲ್ಲ ಯಾಕೆ ಹೇಳ್ತಿದ್ದೆ ಅಂದ್ರೆ ಗಿಲ್ಲಿ ಏನು ಮತ್ತೆ ಕಾವ್ಯ ಏನು ಅಂತ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದ್ರಿಂದ ಓಕೆನಾ. ಸೊ ಹಾಗೆ ಒಂದಂತೂ ಹೇಳ್ತೀನಿ, ಇನ್ಮೇಲಾದ್ರೂ ನಿನ್ನೆ ಅಷ್ಟು ಕ್ಲಿಯರ್ ಆಗಿ ಇಬ್ರ ಕಡೆಯಿಂದ ಕೂಡ ಕ್ಲಾರಿಟಿ ಸಿಕ್ಕಿದೆ. ಇವಾಗ ಗಿಲ್ಲಿ ಹೇಗೆ ಕಾವು ಕಾವು ಅಂದ್ಬಿಟ್ಟು ಪ್ರೀತಿ ಇರೋ ರೀತಿ, ಅಂದ್ರೆ ಪ್ರೀತಿ ಇಲ್ಲ ಅಂದ್ರೂ ಕೂಡ ಅಥವಾ ಫೀಲಿಂಗ್ಸ್ ಇಲ್ಲ ಅಂದ್ರೂ ಕೂಡ ಜಸ್ಟ್ ಒಂದು ಫನ್ಗೋಸ್ಕರನೋ ಒಂದು ಕಾಲೆಳೆಯೋಕ್ಕೋಸ್ಕರ ಈ ಒಂದು ತಮಾಷೆ ಮಾಡ್ಕೊಂಡು ಮಾಡ್ತಾರಲ್ಲ, ಅದೇ ರೀತಿನೇ ಕಾವ್ಯರು ಕೂಡ ಅಣ್ಣ ಅನ್ನುವಂಥದ್ದು. ಅದನ್ನೆಲ್ಲ ತಮಾಷೆಗೆ ತಗೊಳ್ಳಿ, ಸೀರಿಯಸ್ ತಗೋಬೇಡಿ. ಜೊತೆಗೆ ಮೇನ್ ಆಗಿ ಅವರಿಬ್ಬರನ್ನು ಕೂಡ ಫ್ರೆಂಡ್ಸ್ ಆಗಿ ನೋಡಿ, ಆ ಫ್ರೆಂಡ್ಶಿಪ್ನ ಫ್ರೆಂಡ್ಶಿಪ್ ಆಗೇ ಬಿಡಿ. ಹೊರಗಡೆ ಸುಮ್ಮನೆ ನೆಗೆಟಿವ್ ಮಾಡೋ ಬದಲು ವಿಷಯ ಅರ್ಥ ಮಾಡ್ಕೊಳ್ಳಿ. ನಿನ್ನೆಗಿಂತ ಕ್ಲಾರಿಟಿ ಬೇಕಾ? ಆ್ಯಂಡ್ ಕಾವ್ಯರ ಬಗ್ಗೆ ತುಂಬ ಕಂಪ್ಲೇಂಟ್ ಮಾಡ್ತೀರಲ್ಲ, ಅರ್ಥ ಆಯ್ತಾ ಕಾವ್ಯ ಗಿಲ್ಲಿನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಆ್ಯಂಡ್ ಗಿಲ್ಲಿ ಏನು ಮಾಡ್ತಿದ್ದಾನೆ ಅನ್ನೋದು ಕ್ಲಿಯರಾಗಿ ಗೊತ್ತಿರೋದನ್ನೇ ಕಾವ್ಯ ಹಂಗಿರುವಂಥದ್ದು. ಸೊ ಅದನ್ನ ಸ್ವಲ್ಪ ತಲೆಗೆ ಹಾಕೊಳ್ಳಿ. ಸುಮ್ಮನೆ ಒಬ್ಬರ ಬಗ್ಗೆ ನೆಗೆಟಿವ್ ಮಾಡೋ ಬದಲು ವಿಷಯ ಏನು, ಯಾಕೆ ಹಂಗೆ ಮಾಡ್ತಿದ್ದಾರೆ, ಏನು ಕತೆ ಅಂತ ನೀವು ಅರ್ಥ ಮಾಡ್ಕೊಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನೀವು ನಿಜ ಹೇಳ್ತೀನಲ್ಲ, ಕಾವ್ಯ ಅವರ ಮೆಚುರಿಟಿ ನೀವು ಮೆಚ್ಚಲೇಬೇಕು. Because ಅಷ್ಟು ಕ್ಲಿಯರ್ ಆಗಿ ಕ್ಲಾರಿಟಿ ತಗೋತಿದ್ದಾರೆ, ಕ್ಲಾರಿಟಿ ಕೊಡ್ತಾ ಇದ್ದಾರೆ, ಅದು ಬೆಸ್ಟ್ ಅನ್ಸುತ್ತೆ. ಯಾಕಂದರೆ ಈಗ ಕಾವ್ಯ ಇರು ಗಿಲ್ಲಿಯವರು ಕಾವ್ಯ ಕಾವು ಅಂತ ಮಾಡುವಾಗ ನೀವು ಅಬ್ಸರ್ವ್ ಮಾಡಿ, ಎಷ್ಟೋ ಸಲ ನಿಮ್ಗೆ ಅನ್ಸಿದೆ ಅಲ್ಲ ಸೀರಿಯಸ್ ಆಗಿರ್ಬೋದು ಅಂತ. ಸೊ ಅದೇ ವಿಷಯ ಇಟ್ಕೊಂಡು ಮಾತಾಡಿದಂಥದ್ದು. ಸಮ್ಟೈಮ್ಸ್ ಎಲ್ಲೋ ಒಂದು ಕಡೆ ಗಿಲ್ಲಿ ಸೀರಿಯಸ್ ಆಗಿದ್ದಾರೆ ಅನ್ನೋ ರೀತಿ ಕೂಡ ನಡ್ಕೊಂಡಿದ್ದಾರೆ, ಬಟ್ ಅದು ಸೀರಿಯಸ್ ಆಗಿಲ್ಲ. ಬಟ್ ಅದು ಕ್ಲಿಯರ್ ಆಗಿ ನೆನ್ನೆ ಗೊತ್ತಾಯ್ತು ಓಕೆನಾ. ಬಟ್ ಹೊರಗಡೆ ಜನಕ್ಕೆ ಇವಾಗ ಕ್ಲಾರಿಟಿ ಸಿಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ವಿಷಯಗಳನ್ನ ಕ್ಲಿಯರ್ ಮಾಡ್ಕೊಂಡಿದ್ದು ಒಳ್ಳೇದಾಯ್ತು, ಒಳ್ಳೇದಾಗಲಿ, ಫ್ರೆಂಡ್ಶಿಪ್ ಚೆನ್ನಾಗಿರಲಿ ಅಷ್ಟೇ. ಆ್ಯಂಡ್ ಇದಾದ ಮೇಲೆ ಫಿಫ್ಟಿ ಡೇಸ್ ಆಯ್ತಲ್ಲಪ್ಪ, ಊಟ ಎಲ್ಲ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿ ತಿಂದರು, ತೇಜ್ ಅವ್ರ ಕಡೆಯಿಂದ ಬಂದಿದ್ದಂಥದ್ದು. ಸೊ ಒಳ್ಳೆ ಊಟ, ಭರ್ಜರಿ ಊಟ, ಚೆನ್ನಾಗಿ ತಿಂದು ಸಖತ್ ಎಂಜಾಯ್ ಮಾಡಿದ್ರು. ಇದೆಲ್ಲ ಆಗುತ್ತೆ. ಇದಾದ್ಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಟಾಸ್ಕ್ನ ಕೊಡ್ತಾರೆ. ಇವಾಗ ಈ ವಾರ ಒಬ್ರು ಡೈರೆಕ್ಟ್ ನಾಮಿನೇಟ್ ಆಗಿರ್ತಾರೆ, ಜೊತೆಗೆ ಅಶ್ವಿನಿ ಗೌಡರು ಇದು ಏನಂತಾರೆ ಸಾರಿ ಅಂತ ಹಾಕೊಂಡಿರ್ತಾರಲ್ಲ ಅದು, ಮತ್ತೆ ಇವಾಗ ಗಿಲ್ಲಿ ಅವ್ರ ಗುಲಾಮ. ಸೊ ಇವ್ರಿಬ್ರಿಗೇನೆ ಕ್ಯಾಪ್ಟನ್ ಮಾಡ್ತಾರೆ ಈಗ. ಸೊ ಇಬ್ರು ಕೂಡ ಹೋಗಿ ಸ್ಪರ್ಧಿಗಳ ಹತ್ರ ಹೋಗಿ ಮಾತಾಡಿ ತಮ್ಮ ಟೀಮಿಗೆ ಬರೋದಕ್ಕೆ ಮಾತಾಡ್ಬೇಕಾಗತ್ತೆ. ಅದ್ರಲ್ಲಿ ನಂಗೆ ಖುಷಿಯಾಗಿದ್ದೇನೆಂದ್ರೆ ಅಶ್ವಿನಿ ಗೌಡವರು ಪ್ರತಿಯೊಬ್ಬ ಸ್ಪರ್ಧಿ ಹತ್ರ ಆಲ್ಮೋಸ್ಟ್ ಹೋದ್ರು ಅಂತ ಅನಿಸ್ತು ನನಗೆ. ತುಂಬಾ ಚೆನ್ನಾಗಿ ಹೋಗಿ ಕೇಳ್ಕೊಂಡ್ರು, ಬನ್ನಿ ಅಂತ ನಮ್ಮ ಟೀಮ್ಗೆ, ಏನೇ ಇದ್ರು ಇಂಟ್ರೆಸ್ಟ್ ಇದ್ರು ಹೇಳಿ ಅನ್ನೋ ರೀತಿ ಮಾತು ಬರುತ್ತೆ. ಗುಡ್, ಒಳ್ಳೆ ರೀತಿ ಅಂತ ಅನಿಸ್ತು. ಆ್ಯಂಡ್ ಗಿಲ್ಲಿ ಅವರು ಕೂಡ ಅವ್ರಿಗೆ ಬೇಕಾದವ್ರು ಮಾತ್ರ ಹೇಳಿದ್ರು. ನಾನು ತುಂಬಾ ಜನ ಕೇಳ್ತಾ ಇರ್ತೀನಿ ಅವಾಗ ಅವಾಗ, ನೀವು ತಲೆಗೆ ಹಾಕೊಂಡಿಲ್ಲ ಅಂತ ಅನ್ಸುತ್ತೆ ಅದನ್ನ. ಗಿಲ್ಲಿ ಈ ಬಿಗ್ ಬಾಸ್ ಮನೇಲಿ ಎಷ್ಟೋ ಜನ ಹೇಳ್ತಾರೆ ಸೀರಿಯಸ್ ಆಗಿಲ್ಲ ಹಾಗೆ ಅಂತ, ಬಟ್ ಗಿಲ್ಲಿ ಏನ್ ಮಾಡ್ಬೇಕು ಅಂತ ತುಂಬಾ ಕ್ಲಾರಿಟಿ ಇಟ್ಕೊಂಡೇ ಆಡ್ತಾ ಇದ್ದಾರೆ. ಅವ್ರು ಯಾರು ಕೂಡ ಅವ್ರು ಯಾರ ಜೊತೆ ಇದ್ರು ಕೂಡ ಆ ಕನೆಕ್ಷನ್ಗಿಂತ ಅವ್ರ ಗೇಮ್ ಇಂಪಾರ್ಟೆಂಟ್ ಇದೆ. ಜೊತೆಗೆ ಗಿಲ್ಲಿ ಗೆಲ್ಲಕ್ಕೆ ಬಂದಿದ್ದೀನಿ, ಅದನ್ನ ಅದಕ್ಕೆ ಮಾಡೋಕ್ಕೆ ಏನ್ ಮಾಡಬೇಕು, ನನ್ನ ಸ್ಟ್ರೆಂತ್ ಏನು ಅದನ್ನ ತಿಳ್ಕೊಂಡು ಆಡ್ತಿರುವಂಥ ವ್ಯಕ್ತಿ ಅಂತ ಹೇಳಿದ್ದೆ. ಅದು ನಿನ್ನೆ ಪ್ರೂವ್ ಆಯಿತು.
ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಎಲ್ಲರ ಹತ್ರನೂ ಹೋಗಲ್ಲ, ಯಾರು ಬೇಕು ಏನು ಕತೆ ಮತ್ತು ಯಾರು ಸ್ಟ್ರಾಂಗ್ ಇದ್ದಾರೆ ಅದನ್ನೇ ನೋಡುವಂಥದ್ದು. ನನ್ನ ತಂಗಿ ಅಂತನೋ ಅಥವಾ ನನ್ನ ಜೊತೆ ಇರೋರು ಅಂತನೋ ಆ ಥರನೂ ಫೋಕಸ್ ಮಾಡಲ್ಲ. ಮೇನ್ ಆಗಿ ನನಗೆ ಯಾರು ಬೇಕು ಅನ್ನೋ ಒಂದು ಕಡೆ ಥಿಂಕ್ ಮಾಡ್ತಾರೆ. ಅದ್ರಲ್ಲೂ ಕೂಡ ಒಂದಿಷ್ಟು ಮಿಸ್ಟೇಕ್ ಆಗಿದೆ, ಅದ್ರ ಬಗ್ಗೆನೂ ಮಾತಾಡೋಣ. ಬಟ್ ಏನಪ್ಪ ಅಂದರೆ ಅಲ್ಲಿ ಸ್ಪಂದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋ ಮೇನ್ ಮೇನ್ ರೀಸನ್ ಆಗುವಂಥದ್ದು ಸೂರಜ್ ಅವ್ರ ಮಾತು. ರಿಷಾ ಅವ್ರು ಬಂದಿರೋ ತುಂಬ ಚೆನ್ನಾಗಿರ್ತಿತ್ತು, ಬಟ್ ಮಿಸ್ ಆಗುತ್ತೆ. ಬಟ್ ಎರಡು ಟೀಮ್ ಕೂಡ ಸ್ಟ್ರಾಂಗ್ ಆಗಿ ಇದ್ರು. ಬಟ್ ಏನಪ್ಪ ಅಂದ್ರೆ ಗೇಮಲ್ಲಿ ಒಂದು ಸ್ವಲ್ಪ ವಿಷಯಗಳು ಆ ಕಡೆ ಈ ಕಡೆ ಹೋಗುತ್ತೆ. ಇನ್ನು ನಿನ್ನೆ ಗೇಮ್ ಅಂತ ಬಂದಾಗ, ಎರಡು ಟೀಮ್ ಅಂತ ಬಂದಾಗ ಅದರಲ್ಲಿ ಅಶ್ವಿನಿ ಗೌಡ ಟೀಮಲ್ಲಿ ಅಭಿ, ಧನುಷ್, ರಿಷಾ, ಜಾನ್ವಿ, ರಕ್ಷಿತಾ ಒಂದು ಒಳ್ಳೆ ಸೆಲೆಕ್ಷನ್ ಅಂತ ಅನಿಸ್ತು. ಯಾಕಂದ್ರೆ ಅಭಿ, ಧನುಷ್ ಇಬ್ಬರು ಕೂಡ ಸೇಮ್ ಹೈಟ್ ಇದ್ದಾರೆ. ಸೊ ಆ ಡ್ರಮ್ನ ಇಟ್ಕೋಬೇಕಾದ್ರೂ ಕೂಡ ಭಾರ ಬಿಡಲ್ಲ, ಸೇಮ್ ಈಕ್ವಲ್ ಆಗಿ ಅದ್ ಭಾರ ಇಬ್ರು ಕೂಡ ಒಂದೇ ರೀತಿ ಇರುತ್ತೆ. ಸೊ ಅದೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅನಿಸ್ತು. ಮತ್ತೆ ರಿಷಾ ಅಂತ ಬಂದಾಗ ಫಿಸಿಕಲಿ ತುಂಬಾ ಸ್ಟ್ರಾಂಗ್ ಇದ್ದಾರೆ, ಚೆನ್ನಾಗಿ ಆಡ್ತಾರೆ ಅಂತ ಕೂಡ ಗೊತ್ತು. ಜಾನ್ವಿ ಕೂಡ ತುಂಬಾ ಎಫರ್ಟ್ ಹಾಕುವಂತ ವ್ಯಕ್ತಿ ಅಂಡ್ ಫೈಟ್ ಅಂತ ಕೊಟ್ಟೆ ಕೊಡ್ತಾರೆ. ಆಮೇಲೆ ರಕ್ಷಿತ್ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಆ ಹುಡುಗಿ ಚಿಕ್ಕ ಇದ್ರು ಕೂಡ ಅಥವಾ ಸ್ವಲ್ಪ ಸಣ್ಣ ಅಂತ ಇದ್ರು ಕೂಡ ಎಫರ್ಟ್ ಮಾತ್ರ ಸಖತ್ತಾಗಿರುತ್ತೆ, ಸಖತ್ತಾಗಿ ಫೈಟ್ ಕೊಡ್ತಾರೆ. ಇನ್ನು ಗಿಲ್ಲಿ ಟೀಮ್ ಬಂದ್ರೆ ಅದರಲ್ಲಿ ಸೂರಜ್ ಮತ್ತೆ ರಘು. ಸೊ ಇವರಿಬ್ಬರು ಕೂಡ ಸ್ಟ್ರಾಂಗ್ ಇದ್ರು ಕೂಡ ಸ್ಟಿಲ್ ಹೈಟ್ ಅನ್ನೋದ್ರಲ್ಲಿ ಡಿಫ್ರೆನ್ಸ್ ಇದೆ. ಇಲ್ಲಿ ರಘುನ ಹೈಟ್ ಇರೋದ್ರಿಂದ ಸೂರಜ್ಗೆ ಜಾಸ್ತಿ ಭಾರ ಬೀಳ್ತಾ ಇರುತ್ತೆ. ಸೊ ಜಾಸ್ತಿ ಇನ್ನ ಕಷ್ಟ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಇದಾದ್ಮೇಲೆ ಸ್ಪಂದನ ಮತ್ತೆ ಕಾವ್ಯ, ಕಾವ್ಯವರ ಒಂದು ಹೈಟ್ ಏನಿದೆ ಅದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡುತ್ತೆ. ಇನ್ನು ಸ್ಪಂದನ ಅವರು ಟಾಸ್ಕ್ ಅಂತ ಬಂದಾಗ ಎಫರ್ಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಫೈಟ್ ಅಂತ ಬಂದಾಗ ಫೈರ್ ಇರುತ್ತಲ್ಲ ಅದು ಕಡಿಮೆ ಇತ್ತು ಅಂತ ಅನಿಸ್ತು. ಬಟ್ ಎಫರ್ಟ್ ಅಂತೂ ಚೆನ್ನಾಗಿತ್ತು, ಓಕೆನಾ. ಇದಾದ್ಮೇಲೆ ರಾಶಿಕಾ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ, ಸಖತ್ತಾಗಿದ್ದಾರೆ, ಸಖತ್ತಾಗಿ ಆಟ ಆಡ್ತಾರೆ. ಗೇಮ್ ಅಂತ ಬಂದಾಗ ಮಸ್ತು ಅಂತಲೇ ಹೇಳ್ಬೋದು. ಟಾಸ್ಕ್ ಕ್ವೀನ್ ಅಂತ ಕೂಡ ನಾನು ಎಷ್ಟೋ ಸಲ ಹೇಳ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿ ರಾಶಿಕಾ ಅವ್ರನ್ನ ಸೆಲೆಕ್ಷನ್ ಮಾಡುವಂಥ ರೀತಿಲಿ ತಪ್ಪು ಮಾಡುವಂತ ಅನ್ಸುತ್ತೆ. ಅವ್ರನ್ನ ತಡೆಯೋದಕ್ಕೆ ತಳ್ಳೋದಕ್ಕೋಸ್ಕರ ಮಾತಾಡ್ತಾರೆ. ಆ್ಯಂಡ್ ಇಲ್ಲಿ ಕೆಲವು ವಿಷಯಗಳಾಗುತ್ತೆ, ಓಕೆನಾ. ಒಂದು ಸ್ಪಂದನ ಇವ್ರ ಲೀಸ್ಟಲ್ಲಿ ಇರೋದಿಲ್ಲ, ಸೂರಜ್ ಅವರು ಹೇಳುವಂಥದ್ದು ಮಾತನ್ನ ಕೇಳಿ ಗಿಲ್ಲಿ ಅವರು ಸ್ಪಂದನ ಅವ್ರನ್ನ ತಗೋತಾರೆ. ಸೊ ಇಲ್ಲಿ ಒಂದು ತಪ್ಪು ಮಾಡ್ರು ಅಂತ ಅನ್ಸುತ್ತೆ, ಯಾಕಂದ್ರೆ ರಿಷಾಂತ ಇತ್ತೋರ್ತಾ ಇಲ್ಲಿ ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿದ್ರು. ಸೊ ಅಲ್ಲೊಂದು ಮಿಸ್ ಮಾಡ್ತಾರೆ. ಇದ್ರ ಜೊತೆಗೆ ಅಲ್ಲಿ ಹೈಟ್ ಅಂತ ಬಂದಾಗ ಕಾವ್ಯವ್ರನ್ನ ಅಲ್ಲಿ ಇರಿಸ್ಬಿಟ್ಟು ಹಿಂಗೆ ತಳ್ಳೋದಿರುತ್ತಲ್ಲ, ಸೊ ಅಲ್ಲಿ ನಿಲ್ಲಿಸ್ಬಿಟ್ಟು ರಾಶಿಕ್ ಅವ್ರು ಅಲ್ಲಿ ನೀರು ಹಾಕೋದಾಗಿದ್ರೆ ಆ ಹೈಟ್ ಅಡ್ವಾಂಟೇಜ್ ಸಿಗ್ತಾ ಇತ್ತು, ಅದನ್ನ ಒಂದು ಮಿಸ್ ಮಾಡ್ಕೊಂಡ್ರು. ಬಟ್ ಅವ್ರ ಪ್ಲಾನ್ ಹೇಗಿತ್ತು ಅಂದ್ರೆ ಅಲ್ಲಿ ಬಂದಾಗ ಅಲ್ಲೇ ತಡಿಬೇಕಾಗಿತ್ತು ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡು ಆ ಥರ ಮಾಡ್ತಾರೆ. ಬಟ್ ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ ಈ ಕಡೆ ರಕ್ಷಿತಾ ಸಖತ್ತಾಗಿ ಫೈಟ್ನ ಕೊಡ್ತಾರೆ, ತಡೀತಾರೆ, ತಳ್ತಾರೆ, ಇದೆಲ್ಲ ಮಾಡ್ತಾರೆ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ ತುಂಬಾ ವಿಷಯಗಳು ಬೇರೆ ಬೇರೆ ಥರನೇ ಹೋಗುತ್ತೆ ಇಲ್ಲಿ ವಿಷಯಗಳು, ಅದ್ರ ಬಗ್ಗೆ ಮಾತಾಡೋಣ, ಓಕೆನಾ. ಆಕ್ಚುಲಿ ನೆನ್ನೆ ಟಾಸ್ಕ್ ಚೆನ್ನಾಗೇ ಹೋಗ್ತಾ ಇರುತ್ತೆ. ಬಟ್ ಏನಪ್ಪಾ ಅಂದ್ರೆ ಇಲ್ಲಿರುವಂಥ ಸ್ಪರ್ಧೆಗಳು ಅರ್ಥ ಮಾಡ್ಕೊಳ್ಳೋದು ತುಂಬಾ ತಪ್ಪು ಮಾಡಿದ್ರು. ಮತ್ತೆ ಕೆಲವು ಗ್ರೇ ಏರಿಯಾ ಅಂತ ಹೇಳ್ತೀವಿ ನಾವು ಅದನ್ನ, ಪ್ರೀವಿಯಸ್ ಸೀಸನ್ ಮಂಜಾಣ ಮಾಡ್ತಾ ಇದ್ರು ಆ ರೀತಿ. ಇವಾಗ ಅಲ್ಲಿ ಬುಕ್ಸ್ ಅಲ್ಲಿ ಏನೋ ಒಂದು ಹೇಳಿರ್ತಾರೆ, ಇದು ಹೇಳಿಲ್ವಲ್ಲ ಅದೇ ಹೇಳಿಲ್ವಲ್ಲ ಹಂಗೆ ಹಿಂಗೆ ಅನ್ನೋ ರೀತಿ ಮಾತಾಡ್ತಾರೆ. ಅದೇ ಫಸ್ಟ್ ತಪ್ಪು, ವಿಷಯ ಅರ್ಥ ಮಾಡ್ಕೋಬೇಕಾಗತ್ತೆ. ಇದ್ದಿದ್ದಂತೂ ತುಂಬಾ ಸಿಂಪಲ್, ನೀರ್ನ ಡ್ರಮ್ಗೆ ತುಂಬಿಸ್ಬೇಕು, ಓಕೆನಾ. ಸೊ ಅಲ್ಲಿ ಏನ್ ತುಂಬಿಸ್ಬೇಕು ಅಂತ ಬಂದಾಗ ಅಲ್ಲಿ ಕ್ಲಿಯರ್ ಆಗಿ ಅವ್ರು ಬಗ್ಸುವಂಥದ್ದು ಹಿಂಗ್ ಮಾಡೋದೆಲ್ಲ ಮಾಡಿದ್ರೆ ನೀರು ತುಂಬ್ಸಕ್ಕಾಗಲ್ಲ. ಇಲ್ಲಿ ಮೇನ್ ಆಗಿ ಫಾಸ್ಟಾಗಿ ಬರುವಂಥದ್ದು, ಮಧ್ಯೆ ತಡೆಯುವಂಥದ್ದು, ಮತ್ತೆ ನೀರು ಹಾಕುವಂಥದ್ದು ಎಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ಭಾರ ಹೊರುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ಮಾಡೋದು ಬಿಟ್ಬಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳೋದಂಗೆ ಏನೇನೋ ಮಾಡಕ್ ಕೊಡ್ತಾರೆ, ಹಿಂಗ್ ಬಗ್ಸ್ತಾರೆ, ಕಳಕ್ ನೀರ್ ಚೆಲ್ತಾರೆ, ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಆ್ಯಂಡ್ ವಿಷಯ ಎಲ್ಲಿಂದ ಶುರುವಾಯ್ತು ಶುರು ಆಗುತ್ತೆ ಅನ್ನೋದು ಕೂಡ ಮಾತಾಡೋಣ, ಓಕೆನಾ. ಫಸ್ಟ್ ವಿಷಯ ನನ್ನ ಪ್ರಕಾರ ಇಲ್ಲಿ ತಪ್ಪು ಯಾರ್ದು ಅಂದ್ರೆ ಉಸ್ತುವಾರಿಗಳದು. ಉಸ್ತುವಾರಿಗಳು ಜಿದ್ದ ಜಿದ್ದಿಗೆ ಬಿದ್ದು ಅವರ ಗೇಮ್ಗಳನ್ನ ಅವರೇ ಹಾಳು ಮಾಡಿದ್ರು ಅಂತಲೇ ಹೇಳ್ಬೋದು. ಎರಡು ಟೀಮ್ಗಳಿಗೂ ಕೂಡ ಒಂದು ನೋಡಿದಾಗ ಅವರಿಂದ ಇವ್ರಿಗೆ ತಪ್ಪಾಗಿದೆ, ಇವರಿಂದ ಅವ್ರಿಗೆ ತಪ್ಪಾಗಿದೆ ಅನ್ನೋ ರೀತಿ ಆಗುತ್ತೆ. ಅಂದರೆ ಖಂಡಿತವಾಗ್ಲೂ ಇಬ್ಬರು ಕಡೆಯಿಂದ ಕೂಡ ತಪ್ಪಾಗಿತ್ತು. ಆ್ಯಂಡ್ ಫಸ್ಟ್ ಈಗ ತುಂಬ ಜನ ಹೇಳ್ಬೋದು, ಧನುಷ್ ಮತ್ತು ಇವರು ಯಾರಂತಾರೆ ಅಭಿ, ಇವರಿಬ್ರು ಕೂಡ ನೀರು ಚೆಲ್ ಮಾಡ್ ಇದು ಮಾಡ್ಬಿಡ್ತಾರೆ ಹಾಗೆ ಅಂತ. ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ, ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ರಘು ಅಣ್ಣ ಮತ್ತೆ ಇವರಿದಾರಲ್ಲ, ಸೊ ಅವರು ನೀರನ್ನ ಹಿಂಗೆ ಕೆಳಗೆ ಚೆಲ್ತಾರೆ ಫಸ್ಟು. ಆದರೆ ಅದನ್ನ ಗಮನಿಸಂತಿದ್ದಂಥದ್ದು ಯಾರಪ್ಪ ಅಂದರೆ ಅದು ಅಶ್ವಿನಿ ಗೌಡರು. ಅವ್ರು ಈ ಕಡೆ ಫೋಕಸ್ ಆಗಿರ್ತಾರೆ, ಹಾಗಾಗಿ ಅದು ಗೊತ್ತಾಗಲ್ಲ. ಅದಾದ್ಮೇಲೆ ನೆಕ್ಸ್ಟು ಆ ಕಡೆಯಿಂದ ಅಭಿ ಮತ್ತೆ ಧನುಷ್ ಇಬ್ರು ಕೂಡ ನೀರು ಚೆಲ್ತಾರೆ. ಅದನ್ನ ನೋಡಿ ವಾಯ್ಸ್ ರೈಸ್ ಮಾಡೋದು ಯಾರಪ್ಪ ಅಂದ್ರೆ ಗಿಲ್ಲಿ ಅವರು, ಓಕೆನಾ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದ ಮೇಲೆ ಒಂದು ಮಾತು ಬರುತ್ತೆ, ಅಲ್ಲಿ ಗಿಲ್ಲಿ ಅವ್ರು ಜಗಳ ಕೂಡ ಮಾಡ್ತಾರೆ. ಈ ಜಗಳ ಮಾಡ್ತಿರ್ಬೇಕಾದ್ರೆ ಒಂದು ಏನಾಗುತ್ತೆ ಅಂದ್ರೆ ಇವ್ರು ಹೇಳ್ತಾರೆ, ಯಾರು ಧ್ರುವಂತ್ ಅವರು ಕುತ್ಕೊಂಡಿರ್ತಾರೆ ಅಲ್ಲಿ, ಅವ್ರು ಹೇಳುವಂಥದ್ದು ಅಲ್ಲಿ ಕೂಡ ನಿಮ್ಮವ್ರು ಕೂಡ ಹಾಗೆ ಮಾಡಿದ್ದಾರೆ ಅಂತ ಹೇಳಿದಾಗ ಅದನ್ನ ನಾನು ಕೇಳೋದಲ್ಲ, ಅವ್ರು ಉಸ್ತುವಾರಿ ಕೇಳಬೇಕು ಅಂತ ಮಾತಾಡ್ತಾರೆ, ಓಕೆನಾ. ಸೊ ಇಲ್ಲಿ ಒಂದು ಉಸ್ತುವಾರಿ ಕೆಲಸಗಳನ್ನ ಕರೆಕ್ಟಾಗಿ ಮಾಡಿಬಿಟ್ಟಿದ್ರೆ ಯಾವುದೇ ರೀತಿ ಪ್ರಾಬ್ಲಮ್ಗಳು ಆಗ್ತಾ ಇರಲಿಲ್ಲ. ಆ್ಯಂಡ್ ಬಕೆಟ್ ನೀರು ಚೆಲ್ಲಿದ್ದು ಖಂಡಿತವಾಗ್ಲೂ ತಪ್ಪಿದೆ. ಬಟ್ ಅದನ್ನ ಫಸ್ಟ್ ಮಾಡಿದ್ಯಾರಪ್ಪ ಅಂದರೆ ಗಿಲ್ಲಿ ಟೀಮ್ ಅವರೇ. ಈಗ ಬಕೆಟ್ ನೀರು ಚೆಲ್ಲೋದೇ ತಪ್ಪು ಅನ್ನೋದಾದ್ರೆ ಖಂಡಿತವಾಗ್ಲೂ ಇಲ್ಲಿ ಗಿಲ್ಲಿ ಅವರೇ, ಗಿಲ್ಲಿ ಅವ್ರ ಟೀಮೇ ಫಸ್ಟ್ ನೀರು ಚೆಲ್ಲಿರುವಂಥದ್ದು. ಅದಾದ್ಮೇಲೆ ಅಭಿ ಮತ್ತೆ ಇವ್ರು ಚೆಲ್ಲಿರುವಂಥದ್ದು, ಓಕೆನಾ. ಇದಾದ್ಮೇಲೆ ಇನ್ನೊಂದು ಬರುತ್ತೆ, ಹಿಂಗೆ ಇಟ್ಕೊಂಡು ಎಳೆಯುವಂಥದ್ದು, ಓಕೆನಾ. ಇವ್ರು ಕಾವ್ಯವ್ರು ಮಾಡ್ತಾರಲ್ವಾ, ಇನ್ನೊಂದು ಕ್ಲಿಪ್ ಇದೆ, ಅದು ನೆನ್ನೆ ಎಪಿಸೋಡ್ ನಂಗೆ ಎಲ್ಲೂ ಕಟ್ ಕಟ್ಟಾಗಿ ಕಾಣಿಸ್ತಿಲ್ಲ, ಓಕೆನಾ. ಬಟ್ ನಾನು ಲೈವ್ ನೋಡಿದ್ದೆ, ಅದರಲ್ಲಿ ಇವರು ಅವ್ರ ಹೆಸರು ಏನಂತಾರೆ, ಜನವರಿ ಇದಾರಲ್ಲ, ಅವರು ಕೂಡ ಇಟ್ಕೊಂಡು ಹಿಂಗೆ ಎಳಿತಾರೆ. ಸೊ ಇಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಈ ಕಡೆಯಿಂದ ತಪ್ಪಾಗಿದೆ, ಆ ಕಡೆಯಿಂದ ತಪ್ಪಾಗಿದೆ. ಸೊ ಒಟ್ಟಿನಲ್ಲಿ ಕ್ಲಿಯರ್ ಆಗಿ ಹೇಳಬೇಕು ಅಂದ್ರೆ, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಎರಡು ಟೀಮ್ ಕಡೆಯಿಂದ ಕೂಡ ತುಂಬಾ ತಪ್ಪುಗಳಾಗಿದೆ. ಗೇಮ್ನ ಅರ್ಥ ಮಾಡ್ಕೊಳ್ಳೋದಂಗೆ ಏನೇನೋ ಮಾಡ್ಕೊಂಡು ಏನೇನೋ ಮಾಡಿ ಇಡೀ ಗೇಮ್ನ ಹಾಳು ಮಾಡ್ಕೋತಾರೆ. ಇಲ್ಲಿ ಇನ್ನೊಂದು ಕೆಲವು ವಿಷಯಗಳಾಗುತ್ತೆ. ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಗಿಲ್ಲಿ ಬಂದ್ಬಿಟ್ಟು ಒಂದಿಷ್ಟು ಮಾತಾಡ್ತಾರೆ, ಓಕೆನಾ. ಅಲ್ಲಿ ಮಾತಾಡೋಕೆ ಏನ್ ಕಾರಣಪ್ಪ ಅಂದ್ರೆ ಕಾವೇರಿ ಹಿಂಗ್ ಮಾಡ್ತಾರೆ, ಅದಾದ್ಮೇಲೆ ಬಕೆಟ್ನ ಹಿಂಗೆ ಹಿಂಗ್ ಒದೆ ಒದೆಕ್ ಹೋಗ್ತಾರೆ ಅಭಿಯವರು. ಸೊ ಇದನ್ನ ನೋಡಿದಂತ ಗಿಲ್ಲಿ ಬಂದ್ಬಿಟ್ಟು ವಾಯ್ಸ್ ರೈಸ್ ಮಾಡ್ತಾರೆ. ಈ ವಾಯ್ಸ್ ರೈಸ್ನ ಮಾತಾಡ್ ಮಾಡ್ತಿರ್ಬೇಕಾದ್ರೆ ಆ ಕಡೆಯಿಂದ ಅಭಿಯವ್ರ ಕಡೆ, ಏನು ಧನುಷ್ ಅವ್ರ ಕಡೆಯಿಂದ ವಾಯ್ಸ್ ರೈಸ್ ಬರುತ್ತೆ. ಸೊ ಇದೆಲ್ಲ ಒಂದಕ್ಕೊಂದು ಒಂದು ಸೇರಿ ಸೇರಿ ಅದಾದ್ಮೇಲೆ ಅಶ್ವಿನಿ ಅವ್ರು ಬರ್ತಾರೆ. ಸೊ ಅದು ದೊಡ್ಡದಾಗುತ್ತೆ. ಒಟ್ಟಿನಲ್ಲಿ ಇಲ್ಲಿ ಪ್ರತಿಯೊಬ್ಬರು ತಪ್ಪು ಇದೆ. ಈಗ ಜಾನ್ವಿ ಮಾಡಿದ್ದು ತಪ್ಪೆ, ಕಾವ್ಯ ಮಾಡಿದ್ದು ತಪ್ಪೆ, ಅಭಿ ಮಾಡಿದ್ದು ತಪ್ಪೆ, ಕಾ ಇನ್ನು ಗಿಲ್ಲಿ ಮಾಡಿದ್ದು ತಪ್ಪೆ, ಅಶ್ವಿನಿ ಕೂಡ ಮಾಡಿದ್ದು ತಪ್ಪೆ. ಇಲ್ಲಿ ಇದೇ ವಿಷಯಗಳನ್ನ ಒಂದು ಉಸ್ತುವಾರಿ ಆಗಿದ್ದಾಗ ಸರಿಯಾಗಿ ಹೇಳಿ ಅರ್ಥ ಮಾಡಿಸ್ಬೋದಿತ್ತು, ಗೇಮ್ನ ಅರ್ಥ ಮಾಡ್ಕೋಬೋದಾಗಿತ್ತು ಸ್ಪರ್ಧಿಗಳು ಕೂಡ. ಅದನ್ನ ಬಿಟ್ಟು ಅಥವಾ ಇದನ್ನ ಮಾಡಬೇಡಿ, ಇದನ್ನ ಎಷ್ಟು ತಪ್ಪಾಗುತ್ತೆ ಅಂತ ಕೂಡ ಮಾತಾಡೋದು ಬಿಟ್ಬಿಟ್ಟು ಎಲ್ಲರೂ ಕೂಡ ನೀವು ಮಾಡ್ಕೊಳ್ಳಿ, ನೀವು ಕೇಳ್ಕೊಳ್ಳಿ, ಇಲ್ಲಿ ನಾನು ನಂದಿಷ್ಟ, ನಾನು ಹೇಳ್ದಂಗೆ ನಡಿಬೇಕು, ಈ ಥರ ಬರುತ್ತೆ. ಸೊ ಇಲ್ಲೇ ಕಂಪ್ಲೀಟ್ಲಿ ರಾಂಗ್ ಆಯ್ತು ಅಂತ ನನ್ನ ಅನಿಸಿಕೆ. ಒಟ್ಟಿನಲ್ಲಿ ಓವರ್ ಆಲ್ ಆಗಿ ಕಂಪ್ಲೀಟ್ ಎಲ್ಲರೂ ಕೂಡ ತಪ್ಪು ಮಾಡಿದ್ದಾರೆ ಗೈಸ್. ಯಾವುದೋ ಒಂದು ಟೀಮ್ ಮಾತ್ರ ತಪ್ಪು ಮಾಡಿದ್ರು ಇನ್ನೊಂದು ಟೀಮ್ ಏನೂ ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಇಲ್ಲಿ ಕ್ಲಿಯರ್ ಆಗಿ ಎಲ್ಲ ಟೀಮ್ಗಳು ಕೂಡ ತಪ್ಪು ಮಾಡಿದ್ದಾರೆ. ಆ್ಯಂಡ್ ಯಾರು ಫಸ್ಟ್ ಮಾಡ್ರು ಯಾರು ಸೆಕೆಂಡ್ ಮಾಡ್ರು ಅದನ್ನು ಕನ್ಸಿಡರ್ ಮಾಡಬೇಡಿ. ಯಾಕಂದರೆ ಯಾರೋ ಒಬ್ರು ಹೋಗಿ ಏಸ್ಗೆ ತಿಂತಾರೆ ಅಂದ್ಬಿಟ್ಟು ಇವರು ತಿಂದರೆ ಎರಡಕ್ಕೂ ಅರ್ಥ ಇರೋದಿಲ್ಲ, ಓಕೆನಾ. ಸೊ ಅವ್ರೊಬ್ರು ತಪ್ಪು ಮಾಡ್ತಾರೆ ಅಂದಾಗ ತಪ್ಪು ಅಂತ ಹೇಳ್ಬೇಕಾಗತ್ತೆ. ಅದನ್ನ ಬಿಟ್ಟು ಅವ್ರು ಮಾಡ್ರು ಅದಕ್ಕೆ ನಾವು ಮಾಡ್ತೀವಿ ಅಂದರೆ ಅದು ಅರ್ಥ ಇರುತ್ತಾ? ಹಂಗಾರೆ ಅವ್ರು ತಪ್ಪು ಅಂದ್ರೆ ಇವ್ರದ್ದು ತಪ್ಪಲ್ವಾ? ಅಂದರೆ ಅವ್ರು ಮಾಡ್ತಾರೆ ಅಂದ್ಬಿಟ್ಟು ಇವರು ಮಾಡಿದ್ರೆ ಇವ್ರಿಗೂ ಅವ್ರಿಗೂ ಏನು ಡಿಫ್ರೆನ್ಸ್ ಇರುತ್ತೆ? ಸೊ ಇದೆಲ್ಲ ಇವೆಲ್ಲನೂ ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ. ಜೊತೆಗೆ ಮೇನ್ ಆಗಿ ಇಲ್ಲಿ ಮೆಚುರಿಟಿ ಅನ್ನೋದು ಕಾಣಿಸ್ತಿಲ್ಲ. ಆ್ಯಂಡ್ ಆಟದ ಮೇಲೆ ಸ್ವಲ್ಪ ಸೀರಿಯಸ್ನೆಸ್ ಇರಬೇಕಾಗಿತ್ತು ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ಒಂದಿಷ್ಟು ವಿಷಯಗಳಾಗುತ್ತೆ ಗಿಲ್ಲಿಗೆ ಮತ್ತು ಅಭಿಗೂ ಕೂಡ. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ಒಂದು ವಿಷಯ ಸರ್ಪ್ರೈಸ್ ಆಗಿದೆ ಏನಪ್ಪ ಅಂದರೆ ಗಿಲ್ಲಿ ಅವ್ರ ರಿಯಾಕ್ಷನ್ನು. ಆ್ಯಕ್ಚುಲಿ ಧನುಷ್ ಅವ್ರಿಗೆ ಮತ್ತು ಅಭಿ ಅವ್ರಿಗೆ ಅವ್ರು ಮಾತಾಡಿದಂಥ ರೀತಿ ಇದೆಯಲ್ಲ, ನಾನು ಆ್ಯಕ್ಚುಲಿ ಗಿಲ್ಲಿನ ಈ ಥರ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿದಂಥದ್ದು. ಆ್ಯಕ್ಚುಲಿ ಈ ಥರನೇ ಇರಬೇಕು ಅಂತ ನಾನು ಹೇಳ್ತೀನಿ. ಯಾಕಂದರೆ ಖಡಕ್ಕಾಗಿಲ್ಲ ಅಂದರೆ ಬಡ್ದು ಬಾಯಿಗೆ ಹಾಕೋತಾರೆ. ಬಟ್ ವಿಷಯ ಏನಪ್ಪ ಅಂದರೆ ನಿಮ್ಮ ಪಾಯಿಂಟ್ಗಳು ಕಟ್ಟಾಗಿರಬೇಕು. ನಿಮ್ಮ ಪಾಯಿಂಟ್ಗಳು ಕಟ್ಟಾಗಿಲ್ಲ ಅಂದರೆ ತಪ್ಪಾಗುತ್ತೆ. ಆ್ಯಂಡ್ ಇಲ್ಲಿ ನನಗೆ ಬೇಜಾರಾಗಿದ್ದೇನೆಂದರೆ ಒಬ್ಬ ಇಲ್ಲಿ ಗಿಲ್ಲಿ ಉಸ್ತುವಾರಿಯಾಗಿ ಅಲ್ಲಿ ರಿಯಾಕ್ಟ್ ಮಾಡಿದಂಥ ರೀತಿ ಇದೆಯಲ್ಲ, ಅದು ಸ್ವಲ್ಪ ತಪ್ಪಾಯ್ತು ಅಂತ ಅನಿಸ್ತು. ಯಾಕಂದರೆ ಉಸ್ತುವಾರಿಯಾಗಿ ಒಂದು ಕೆಲಸ ಮಾಡಬೇಕಾದ್ರೆ ತಾಳ್ಮೆ ಅನ್ನೋದು ಬೇಕಾಗುತ್ತೆ. ಜೊತೆಗೆ ತಪ್ಪನ್ನ ತಪ್ಪು ಅಂತ ಹೇಳಿ ಫೋಲ್ ಕೊಟ್ಟು ಸ್ಟಾಪ್ ಮಾಡಿಸ್ಬೇಕಾಗತ್ತೆ. ಅದನ್ನ ಬಿಟ್ಟು ಇನ್ನೂ ಎತ್ಕಟ್ಟೋದು ಮತ್ತು ನಾನು ಮಾಡಿ ಸರಿ ಅಥವಾ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳೋಂಥದ್ದು ಇದೆಯಲ್ಲ, ಅದೇ ತಪ್ಪಾಗುತ್ತೆ. ಯಾಕಂದರೆ ಉಸ್ತುವಾರಿ ಕೆಲಸ ಆಗಿರುತ್ತೆ, ರೂಲ್ಸ್ಗಳನ್ನ ಅರ್ಥ ಮಾಡ್ಕೊಂಡು ರೂಲ್ಸ್ ಹೇಳುವಂಥದ್ದು. ಆ್ಯಂಡ್ ಅಶ್ವಿನಿ ಗೌಡನೂ ಅಷ್ಟೇ, ಅವರು ಕೂಡ ಅಷ್ಟೇ, ನೀವು ಕ್ಲಿಯರಾಗಿ ಗೊತ್ತಾಗುತ್ತೆ. ಬರ್ತಾರೆ, ಅವ್ರು ಹೇಳ್ತಾರೆ ನೀನು ಉಸ್ತುವಾರಿ ಮಾಡು, ಹಾಗೆ ಸರಿಯಾಗಿ ಮಾಡು ಅಂತ. ಮಾಡು ಅನ್ನೋದು ಕೂಡ ಏಕವಚನ ಆಗುತ್ತೆ, ಅದನ್ನೆಲ್ಲ ಗೊತ್ತಾಗಲ್ವಾ, ಮಾಡಿ ಅಂತ ಹೇಳ್ಬೇಕಾಗತ್ತೆ ಆಗಿದ್ರೆ. ಬಟ್ ಆದರೆ ಗಿಲ್ಲಿ ಹೇಳಿದಂಥದ್ದು ಬರೀ ನೀವು ಸರಿ ಮಾಡಿ, ನೀವು ನೀನು ಅಂತ ಯೂಸ್ ಮಾಡ್ತಾರೆ. ನೀನು ಅನ್ನೋ ವರ್ಡೇ ತಪ್ಪಾಗಿದ್ರೆ ಖಂಡಿತವಾಗ್ಲೂ ತಪ್ಪಲ್ಲ. ಬಟ್ ಅಶ್ವಿನಿ ಗೌಡ ಅವ್ರು ಹೇಳುವಂಥದ್ದು ಏನಂದ್ರೆ ಅವ್ರು ಬೇರೆಯವರೆಲ್ಲ ರೆಸ್ಪೆಕ್ಟ್ ಕೊಡಬೇಕು, ಬಟ್ ಇವರಂತೂ ಬಾಯಿಗೆ ಬಂದಾಗ ಮಾತಾಡ್ಬೋದು. ಸೊ ಆಮೇಲೆ ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡ್ತಾರೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿತ್ತು, ಸುಮ್ಮನೆ ಅನಾವಶ್ಯಕವಾಗಿ ಜಗಳ ಆಡಿದ್ರು. ಆ್ಯಂಡ್ ಜೊತೆಗೆ ಜಿದ್ದ ಜಿದ್ದಿಗೆ ಬಿದ್ದು ಇಡೀ ಗೇಮ್ನ ಹಾಳು ಮಾಡ್ರು ಅಂತ ಅನಿಸ್ತು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಗೈಸ್, ಇಲ್ಲಿ ಒಂದೇನು ಗೊತ್ತಾ, ಅವ್ರಗಳ ಮಧ್ಯೆ ಮೊದಲೇ ಮನಸ್ತಾಪಗಳು, ಬೇಜಾರು, ದ್ವೇಷ ಅನ್ನೋದಿದೆ. ಈ ಥರ ಸಂದರ್ಭಗಳು ಬಂದಾಗ ಅದು ಆಚೆಗೆ ಬರ್ತಾ ಇರತ್ತೆ ಅಷ್ಟೇ. ಒಟ್ಟಿನಲ್ಲಿ ಓವರ್ ಆಲ್ ನೋಡಿದಾಗ ಅಲ್ಲಿ ಅಶ್ವಿನಿ ಗೌಡರು ಕೂಡ ತಪ್ಪು ಮಾಡ್ರು, ಗಿಲ್ಲಿಯವರು ಕೂಡ ತಪ್ಪು ಮಾಡ್ರು. ಆ್ಯಂಡ್ ಇವರಿಬ್ಬರೇ ಮೇನ್ ಕಾರಣ ಆಗ್ತಾರೆ ಇಡೀ ಗೇಮ್ ಹಾಳಾದ್ ಹಾಳಾಗೋದಕ್ಕೆ. ಯಾಕಂದರೆ ಇವರೇ ಮೊದಲು ಗೇಮ್ನ ಅರ್ಥ ಮಾಡ್ಕೋಬೇಕಾಗಿತ್ತು, ಉಸ್ತುವಾರಿನ ಕರೆಕ್ಟಾಗಿ ಮಾಡಬೇಕಾಗಿತ್ತು, ತಪ್ಪಾಗ್ತಿದ್ದಾಗ ಇದು ತಪ್ಪಾಗ್ತಿದೆ ಅಂತ ಹೇಳ್ಬೇಕಾಗಿತ್ತು. ಅಲ್ಲ, ಇವ್ರು ತಪ್ಪು ಮಾಡ್ತಿದ್ದಾಗ ಅವ್ರು ಬಂದು ಹೇಳ್ಬೇಕಾಗುತ್ತೆ, ಅವ್ರು ತಪ್ಪು ಮಾಡ್ದಾಗ ಇವ್ರು ಬಂದಾಗ ಹೇಳ್ಬೇಕಾಗುತ್ತೆ. ಅದನ್ನ ಬಿಟ್ಟು ನೀನು ನಿನ್ನ ಉಸ್ತುವಾರಿ ಮಾಡು, ನಾನು ನನ್ನ ಉಸ್ತುವಾರಿ ಮಾಡ್ತೀನಿ ಅಂತ ಹೋದಾಗ ಆ ದೇವ್ರನ್ನೇ ಸರಿ ಬರಲ್ಲ, ಅಲ್ಲೇ ಎಡವಟ್ ಆಗುತ್ತೆ. ಅದಕ್ಕೇನೆ ಒಂದು ಟೆಸ್ಟ್ ಮಾಡೋಕ್ಕೋಸ್ಕರ ನಮ್ಮ ಇವರು ಇದನ್ನ ಮಾಡ್ರು ಅಂತ ಅನ್ಸುತ್ತೆ, ಬಿಗ್ ಬಾಸ್ ಅವರು ಇವ್ರಿಬ್ಬರನ್ನ ಉಸ್ತುವಾರಿ ಮಾಡ್ರು ಅಂತ ಅನ್ಸುತ್ತೆ. ಏನೋಪ್ಪ, ನನಗಂತೂ ಬೇಜಾರಾಯಿತು. ಒಂದ್ ಕಡೆ ಗಿಲ್ಲಿ ಅಷ್ಟೆಲ್ಲ ಮಿಸ್ಟೇಕ್ ಮಾಡ್ತಾ ಇದ್ರು, ಇನ್ನೊಂದ್ ಕಡೆ ಉಸ್ತುವಾರಿ ಆಗಿರುವಂತಹ ಅಶ್ವಿನಿ ಗೌಡರು ಕರೆಕ್ಟಾಗಿದ್ರಾ? ಇಲ್ಲ, ಅವ್ರು ಇದಕ್ಕಿಂತ ಡಬಲ್ ಅಂತಾನೆ ಹೇಳ್ಬೋದು. ನೀವು ಅಬ್ಸರ್ವ್ ಮಾಡ್ರೆ ಗೈಸ್, ನಿನ್ನೆ ನೀನು ಅನ್ನೋ ಒಂದು ವರ್ಡ್ ಯೂಸ್ ಮಾಡ್ಕೊಂಡು ಅದು ಏನೇನೋ ದೊಡ್ಡದಾಗಿ ಮಾತಾಡಕ್ ಹೋಗ್ತಾರೆ. ಅಲ್ಲಿ ಯೋಗ್ಯತೆ ಆಳು ಮೂಳು ಅನ್ಕೊಂಡೆಲ್ಲ ಮಾತಾಡ್ತಾರೆ. ಆ್ಯಂಡ್ ಇವ್ರು ಮಾಡೋದೆಲ್ಲ ಸಾಚ ಥರ, ಬೇರೆಯವ್ರು ಮಾತ್ರ ತಪ್ಪು ಅಂತ ಹೇಳ್ತಾರೆ. ಸೊ ಇದಕ್ಕೆಲ್ಲ ಏನು ಹೇಳ್ತೀರಾ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಇದ್ರ ಜೊತೆಗೆ ಇನ್ನೊಂದು ಬೇಜಾರಾಗಿದೆ ಅಂದ್ರೆ ಅಟ್ಲೀಸ್ಟ್ ಗೇಮ್ನವ್ರು ಕರೆಕ್ಟಾಗಿ ಮಾಡಿದ್ರಾ? ಇಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಬಂದು ಮಧ್ಯೆ ನಿಂತ್ಕೋತಾರೆ. ಮಧ್ಯೆ ನಿಂತ್ಕೊಂಡಾಗ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ಕ್ಲಿಯರಾಗಿ ಸೈಡಿಂದ ಹೋಗ್ತಾ ಇರ್ತಾರೆ ರಿಷಾ ಅವರು. ಅದ್ರ ಜೊತೆಗೆ ಇವರಿದ್ದಾರೆ ನೋಡಿ ಜಾನ್ವಿ, ಆ ಮಧ್ಯದಲ್ಲಿ ಹಿಡ್ಕೊಂಡು ಹಿಂಗೆ ಎಳ್ಕೊಂಡು ಕೈಲೆಲ್ಲ ಇಟ್ಕೊಂಡು ಎಳಿತಿರ್ತಾರೆ, ಅದನ್ನೆಲ್ಲ ಗಮನಿಸಲ್ಲ. ಆ್ಯಂಡ್ ಜೊತೆಗೆ ಆ ಕಡೆ ಆಗ್ತಿರುವಂಥ ಮಿಸ್ಟೇಕ್ಗಳು ಕೂಡ ನೋಡೋದಿಲ್ಲ. ಆ್ಯಂಡ್ ಇಲ್ಲಿ ಮಿಸ್ಟೇಕ್ ಆದಾಗ ಅದನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಕ್ಲಾರಿಟಿ ಕೂಡ ಇಟ್ಕೊಂಡು ಮಾತಾಡಲ್ಲ, ತಾಳ್ಮೆಯಿಂದನೂ ಮಾತಾಡಲ್ಲ. ಅದ್ರಲ್ಲೂ ಒಂದಿಷ್ಟು ಜಗಳ. ಒಟ್ಟಿನಲ್ಲಿ ಇಬ್ರು ಉಸ್ತುವಾರಿಗಳು ಸೇರ್ಕೊಂಡು ಇಡೀ ಆಟನೇ ಹಾಳು ಮಾಡ್ರು ಅಂತ ಹೇಳ್ತೀನಿ. ಆಮೇಲೆ ಇವರು ಕೂಡ ಅಷ್ಟೇ, ಯಾರು ಜಾನ್ವಿ, ಸೊ ಅದು ಕೂಡ ಬರುತ್ತೆ. ಆ್ಯಕ್ಚುಲಿ ನನಗೆ ಬೇಜಾರಾಗಿದ್ದೇನೆಂದ್ರೆ ಜಾನ್ವಿ ಅವ್ರ ರಿಯಾಕ್ಷನ್ ಸೀರಿಯಸ್ಲಿ ವರ್ಸ್ಟ್ ಅಂತ ಅನಿಸ್ತು. ಆ್ಯಕ್ಚುಲಿ ರಾಶಿಕಾ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಜಾಸ್ತಿ ಆಯಿತು, ಯಾಕಂದ್ರೆ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಅದನ್ನ ಬಿಟ್ಟು ಇವರು ಯಾರು ಜಾನ್ವಿ ಅವರು ಅಲ್ಲಿ ಒಳ್ಳೆ ರೀತಿ ಆಟ ಆಡ್ತಿದ್ರು ಕೂಡ ಸ್ಟಿಲ್ ಏನಪ್ಪ ಮಾತಾಡ್ತಿದ್ದಾರೆ ಅಂದ್ರೆ ಇವರು ಅಲ್ಲಿ ಅವನು ನೀವು ಇವಳ ಕಾರಣ ಹಾಗೆ ಹೀಗೆ ಅನ್ಕೊಂಡು ಕೂತಿದ್ದಾರೆ. ಯಾರು ಸುದಿ ಹೋಗೋದಕ್ಕೆ. ಇದೆಲ್ಲ ಬೇಕಾಗಿತ್ತು ಆಟದಲ್ಲಿ, ಅದನ್ನು ಪ್ರಶ್ನೆ ಬರುತ್ತೆ. ಜೊತೆಗೆ ಇಲ್ಲಿ ಯಾರು ಯಾರನ್ನ ಉಳ್ಸ್ಕೊಳಕ್ಕಾಗಲ್ಲ, ಉಳ್ಸ್ಕೋಬೇಕು ಅಂದ್ರೆ ಅವ್ರು ಚೆನ್ನಾಗಿ ಆಡ್ಬೇಕಷ್ಟೇ. ಆ್ಯಂಡ್ ಅವ್ರ ಡಿಸಿಷನ್ ಅದು, ಅವ್ರಿಗೆ ಬಿಟ್ಟಿದ್ದಂಥದ್ದು, ಅದನ್ನ ಗೇಮಿಗೆ ತರ್ತಿರೋದು ದೊಡ್ಡ ತಪ್ಪು. ಸಿಕ್ಕಾಪಟ್ಟೆ ಒಂದು ಕಳಪೆ ಆಟ ಆಡಿದಂಥದ್ದು ನನಗೆ ಜಾನ್ವಿ ಅಂತ ಅನಿಸ್ತು. ಅವ್ರ ರಿಯಾಕ್ಷನ್ನು, ಆಮೇಲೆ ಅವ್ರು ಬೇಕು ಅಂತ ಹೇಳ್ತಾ ಇಲ್ಲ. ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ಗೈಸ್, ರಕ್ಷಿತ್ ಅವ್ರು ಅಷ್ಟೇ ತುಂಬ ಚೆನ್ನಾಗಿ ಆಟ ಆಡಿದ್ರು. ಬಟ್ ಏನಪ್ಪ ಅಂದ್ರೆ ಹೊಡೆಯುವಂಥದ್ದು ಇದೆಯಲ್ಲ, ಅದು ಆ್ಯಕ್ಚುಲಿ ನನ್ನ ಪ್ರಕಾರ ಅದಕ್ಕೆ ಕೊಟ್ಟಿರಲ್ಲ, ಅದನ್ನ ಬಕೆಟ್ನ ತಳ್ಳೋದಕ್ಕೆ ಅಥವಾ ಅವ್ರನ್ನ ತಳ್ಳೋದಕ್ಕೆ ಆ ಥರ ಯೂಸ್ ಮಾಡ್ಕೋಬೇಕಾಗುತ್ತೆ. ಹಿಂಗೆ ಹಿಂಗೆ ಹೊಡೆದಾಗ ಅದು ಮ್ಯಾನ್ ಹ್ಯಾಂಡ್ಲಿಂಗ್ ಥರ ಆಗುತ್ತೆ, ಏಟ್ ಬೀಳ್ತಾ ಇರುತ್ತೆ, ಸ್ಪಂದನ ಕೂಡ ಏಟ್ ಬೀಳ್ತಾ ಇತ್ತು. ಸೊ ಇದೆಲ್ಲ ನೋಡಿದಾಗ ಬೇಜಾರಾಯಿತು, ಆಟನೇ ಅರ್ಥ ಮಾಡ್ಕೊಳ್ಳಿಲ್ವ ಇವರು ಅಂತ. ಅಲ್ಲಿ ಕಟ್ಟಾಗಿ ಉಸ್ತುವಾರಿಗಳು ಕಟ್ಟಾಗಿ ನಿಂತ್ಕೊಂಡಿದ್ರೆ ಕಟ್ಟಾಗಿ ಆಗ್ತಾಯಿತ್ತು, ಬಟ್ ಅವರೇ ಸರಿ ಇಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡಿ. ಬಟ್ ಏನಪ್ಪ ಅಂದರೆ ರಾಶಿಕಾ ತುಂಬ ಚೆನ್ನಾಗಿ ಎಫರ್ಟ್ ಹಾಕ್ರು, ಬಟ್ ಅವ್ರು ನೀರು ತಂದು ಹಾಕೋ ರೀತಿ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಅದೊಂದು ಮಿಸ್ ಮಾಡಿದ್ರು ದ ಗಿಲ್ಲಿಯವರು ಅಂತ ಅನಿಸುತ್ತೆ. ಬಟ್ ಈ ಕಡೆ ಜಾನ್ವಿ ಮತ್ತು ಹರೀಶಾ ಚೆನ್ನಾಗಿ ನೀರು ಹಾಕ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಭಾರ ಜಾಸ್ತಿ ಆಗಿ ಸ್ವಲ್ಪ ಬಿಡೋಂಗಾಗುತ್ತೆ. ಆ ಟೈಮಲ್ಲಿ ಬಿಡ್ತಾರೆ ಸೂರಜ್ಗೆ. ಸೂರಜ್ಗೆ ಸೂರಜ್ ಅವರು ಸಾಕು ಅಂತ ಹೇಳೋ ಟೈಮಲ್ಲಿ ಈ ಕಡೆ ಬಿಡೋಂಥ ಟೈಮಲ್ಲಿ, ಅದು ಕೆಳಗಡೆ ಇಳಿಸೋಂಥ ಟೈಮಲ್ಲಿ ಬೀಳುತ್ತೆ ಏಟಿಲ್ಗೆ. ಜೋರಾಗಿ ಬಿದ್ದಿದೆ, ಬಟ್ ಏನೂ ಆಗಿಲ್ಲ, ನಾರ್ಮಲ್ ಆಗಿದ್ದಾರೆ ಇವಾಗ, ತಯಾರಿಸ್ಕೊಕ್ ಹೋಗ್ಬೇಡಿ. ಬಟ್ ಓವರ್ ಆಲ್ ನೋಡಿದಾಗ ನನಗನ್ಸಿದ್ದೇನೆಂದರೆ ಅಲ್ಲಿರುವಂಥ ಪ್ರತಿಯೊಬ್ಬ ಸ್ಪರ್ಧಿ, ಸ್ಪಂದನ ಆಗ್ಬೋದು, ರಕ್ಷಿತಾ ಆಗ್ಬೋದು, ಇವರು ಯಾರು ಕಾವ್ಯ ಆಗ್ಬೋದು, ರಾಶಿಕಾ ಆಗ್ಬೋದು, ಜಾನ್ವಿ ಆಗ್ಬೋದು, ರಿಷಾ ಆಗ್ಬೋದು, ಆ ಕಡೆ ಇಬ್ರು ಹುಡುಗರು ನಾಲ್ಕು ಜನ ಇದ್ರಲ್ಲ ಅಷ್ಟು ಜನ ಆಗ್ಬೋದು, ಎಲ್ಲರ ಕಡೆಯಿಂದ ಎಫರ್ಟ್ ಇತ್ತು, ಚೆನ್ನಾಗಿ ಆಡಿದ್ದಾರೆ. ಬಟ್ ಇಲ್ಲಿ ಉಸ್ತುವಾರಿಗಳು ಕರೆಕ್ಟಾಗಿ ಇದ್ದು ಬಿಟ್ಟಿದ್ರೆ ಖಂಡಿತವಾಗ್ಲೂ ಆಟ ಸಖತ್ತಾಗಿ ಹೋಗೋದು, ಸರಿಯಾಗೂ ಕೂಡ ಹೋಗೋದು, ಎಲ್ಲರೂ ಚೆನ್ನಾಗಿ ಆಡೋರು. ಈ ಉಸ್ತುವಾರಿಗಳು ಮಾಡಿದಂಥ ಎಡವಟ್ಟಿಂದನೇ ಇಡೀ ಗೇಮ್ ಹೋಗುತ್ತೆ. ಇವಾಗ ಅಶ್ವಿನಿ ಗೌಡ ಟೀಮ್ ಅವ್ರು ಹೆಂಗೆ ಗೆದ್ದಿದ್ದಾರೆ, ಅವ್ರು ಕರೆಕ್ಟಾಗಿ ಗೆದ್ದಿದ್ದಾರೆ, ಅದ್ರಲ್ಲಿ ಏನೂ ಮೋಸ ಇಲ್ಲ. ಯಾಕಂದ್ರೆ ಎರಡು ಕಡೆಯಿಂದ ಕೂಡ ಮೋಸ ಆಗಿತ್ತು, ತಪ್ಪಾಗಿತ್ತು. ಆ್ಯಂಡ್ ಇವಾಗ ಒಬ್ರು ತಪ್ಪು ಇನ್ನೊಬ್ರು ಸರಿ ಅನ್ನೋ ರೀತಿ ಬರಲ್ಲ, ಎರಡು ಕಡೆಯಿಂದ ಕೂಡ ಮಿಸ್ಟೇಕ್ ಆಗಿತ್ತು. ಅದಾದಮೇಲೆ ಲಾಸ್ಟಲ್ಲಿ ಆಟ ಆಡಬೇಕಾಗಿತ್ತು, ಬಟ್ ಅಲ್ಲಿ ಹೈಟ್ ಡಿಸ್ಅಡ್ವಾಂಟೇಜ್ ಕೂಡ ಎಲ್ಲ ಆಯಿತು. ಬಟ್ ಏನಪ್ಪ ಅಂದರೆ ಫೈನಲಿ ಅಶ್ವಿನಿ ಟೀಮ್ ಅವ್ರು ಗೆದ್ದಿದ್ದಾರೆ, ಒಳ್ಳೇದಾಗಲಿ. ನನ್ನ ಪ್ರಕಾರ ಇಲ್ಲಿ ಉಸ್ತುವಾರಿಗಳದ್ದೇ ತಪ್ಪು ಬೇರೆ ಸ್ಪರ್ಧೆಗಳಿಗಿಂತ ಹೆಚ್ಚಾಗಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಗೈಸ್, ಸರಿ, ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ಸಿಗೋಣ ಮತ್ತೆ. Thank you guys, love you guys, bye.